ಷಡ್ಯಂತ್ರದ ಭಾಗ, ಪರ್ಟಿಕ್ಯುಲರ್ ಬಿಜೆಪಿಯವರ ಷಡ್ಯಂತ್ರದಿಂದ ನಡೀತಾ ಇರುವಂಥದ್ದು ಇದೆಲ್ಲ ಅನ್ನುವಂಥದ್ದು.
ಈಗ ಸುಳ್ಳು ಹೇಳಬೇಕು ಅಂತಲೇ ತೀರ್ಮಾನ ಮಾಡಿದರೆ, ಸತ್ಯದ ವಿರುದ್ಧ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದರೆ, ಆ ಸುಳ್ಳಿಗೆ ನಾವು ನಾವು ಸಬೂಬು ಹೇಳೋಕ್ಕಾಗಲ್ಲ. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ಗಾದೆ ಮಾತಿದೆ. ಅವರು ಸತ್ಯವನ್ನು ಮರೆಮಾಚಬೇಕು ಅಂಥೇಳಿ ಅಪರಾಧಿಗಳನ್ನ ರಕ್ಷಣೆ ಮಾಡಬೇಕು ಅಂತ ಯೋಜನೆ ಮಾಡಿದರೆ ತತ್ಕಾಲಕ್ಕೆ ಅಪರಾಧಿಗಳ ರಕ್ಷಣೆ ಮಾಡ್ಬೋದು. ಏನು ಮಾಡೋಕೆ ಹೊರಟಿದ್ದಾರೆ ಇವರು? ಯಾವುದೇ ಪ್ರಚೋದನೆ ಇಲ್ಲದೆ ಕರೆಂಟ್ ಆಫ್ ಮಾಡಿ ಮಸೀದಿಯಿಂದ ಕಲ್ಲು ಹೊಡಿತಾರೆ. ಮಸೀದಿಯಿಂದ ಕಲ್ಲು ಹೊಡೆಸೋದಕ್ಕೆ ಬಿ ಜೆ ಪಿ ಕಾರಣನಾ? ನಾಚಿಕೆ ಆಗಬೇಕಲ್ಲ ಈ ರೀತಿ ಎಲ್ಲ ಮಾತಾಡೋದಕ್ಕೆ. ಯಾವ ಮುಖ ಇಟ್ಕೊಂಡು ಈ ರೀತಿ ಮಾತಾಡ್ತಾರೆ? ಅದ್ರ ಬದಲಿಗೆ ಆ ಸಂಗಮೇಶ್ವರ್ ಹೇಳ್ದಂಗೆ ಎಲ್ಲರೂ ಇಡೀ ಕ್ಯಾಬಿನೆಟ್ಟೇ ಕನ್ವರ್ಷನ್ ಆಗಿಬಿಡಿ, ನಿಮ್ಮನ್ನು ನೇರವಾಗಿ ಎದುರಿಸ್ಬೋದು. ನಾನು ಹಿಂದೂ ಅಂತ ಹೇಳ್ಕೊಂಡು ಈ ಥರದ ಸುಳ್ಳು ಹೇಳ್ತೀರಲ್ಲ, ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕೆ? ಹೇಳಿಬಿಡಿ, ನಾವು ಈ ಜನ್ಮದಲ್ಲೇ ಕನ್ವರ್ಷನ್ ಆಗ್ತೀವಿ ಅಂತೇಳಿ ಹೇಳಿ ಟೋಪಿ ಹಾಕೊಳ್ಳಿ, ನಾನು ನಮ್ಮ ಇವ್ರು ನಿಮ್ಮ ವಿರುದ್ಧ ಅಂಥೇಳಿ ನಿಮ್ಮನ್ನು ಎದುರಿಸ್ತೀವಿ ನಾವು. ಸುಳ್ಳು ಯಾಕೆ ಹೇಳ್ತೀರಿ? ಮೋಸ ಯಾಕೆ ಮಾಡ್ತೀರಿ? ಜನರಿಗೆ ಯಾಕೆ ಮೋಸ ಮಾಡ್ತೀರಿ? ಮಸೀದಿಲಿ ಕಲ್ಲು ಹೊಡಿಯೋಕೆ ನಾವು ಹೇಳಿದ್ವಾ? ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬನ್ನು ಗಣಪತಿ ಮೆರವಣಿಗೆ ಮೇಲೆ ಹಾಕಿ ಮೂವತ್ತಕ್ಕೂ ಹೆಚ್ಚು ಅಂಗಡಿ ಸುಡೋದಕ್ಕೆ ನಾವು ಹೇಳಿದ್ವಾ? ಈ ಥರ ಷಡ್ಯಂತ್ರ ಮಾಡೋದವ್ರ ಜೊತೆಗೆ ನಿಂತ್ಕೊಂಡು ಅವ್ರಿಗೆ ಸಮರ್ಥನೆ ಮಾಡೋದಕ್ಕೆ ನಾಚಿಕೆ ಆಗಲ್ಲ ಇವರಿಗೆ? ಇದಕ್ಕೆ ಸರ್ಕಾರದ ಮಾನಸಿಕತೆ ಕಾರಣ. D J Halli, K G Halli ಊರು ಸುಟ್ಟವ್ರನ್ನ, ಪೊಲೀಸ್ ಸ್ಟೇಷನ್ ಸುಟ್ಟವ್ರನ್ನ ಕೇಸ್ ವಾಪಸ್ ತೆಗೆಯೋದಕ್ಕೆ ಶಿಫಾರಸ್ ಮಾಡ್ತೀರಲ್ಲ, ನಿಮ್ಮ ಈ ನಿಮ್ಮ ಈ ಒಂದು ನೀತಿ ಈ ರೀತಿ ಮಂಡ್ಯದಲ್ಲಿ, ಮದ್ದೂರಿನಲ್ಲಿ ಈ ಥರ ಮುಸಲ್ಮಾನರು ನಡ್ಕೊಳ್ಳೋಕೆ ಕಾರಣ ಆಗಿದೆ. ಉದಯಗಿರಿ ಪೊಲೀಸ್ ಠಾಣೆ ಮೇಲೆ ಬೆಂಕಿ ಹಾಕಿದವ್ರನ್ನ, ಕಲ್ಲು ಹೊಡೆದವ್ರ ಮೇಲೆ ಕೇಸ್ ವಾಪಸ್ ತೆಗಿಯೋಕೆ ಹೋಗ್ತೀರಲ್ಲ, ಆ ನೀತಿ ಕಾರಣ ಇದೆ. ಹುಬ್ಳಿ ಗಲಾಟೆ ಮಾಡಿದವ್ರ ಮೇಲೆ ಕೇಸ್ ವಾಪಸ್ ತೆಗಿತೀರಲ್ಲ, ಆ ನೀತಿ ಕಾರಣ ಇದೆ. ಈ ನೀತಿಯ ಕಾರಣದಿಂದಾಗಿ ಬಾರಕೂನ್ ಮಾಫ್ ಅನ್ನೋವಂಥ ಒಂದು ಮನಸ್ಥಿತಿ ಬಂದಿದೆ. ಏನು ಮಾಡಿದ್ರೂ ನಡೆಯುತ್ತೆ, ನಡೆಸ್ಬಿಡೋಣ ಅನ್ನೋ ಅನ್ನೋದಕ್ಕೆ ಬಂದಿದ್ದಾರೆ. ನೀವು ಯೋಚನೆ ಮಾಡಿರಿ, ಯಾವುದೇ ಪ್ರಚೋದನೆ ಇಲ್ಲ, ಹಿಂದೆ ಮುಂದೆ ಯಾವ ಗಲಾಟೆ ಆಗಿಲ್ಲ, ಶಾಂತಿಯುತವಾಗಿ ಗಣಪತಿ ಮೆರವಣಿಗೆ ಆಗ್ತಾಯಿದೆ. ಇಲ್ಲಿಯ ಸ್ಥಳೀಯ ಪೊಲೀಸರು ಮಸೀದಿ ಹತ್ರ ಬಂದಾಗ ಮೈಕ್ನೂ ಆಫ್ ಮಾಡಿದಾರಂತೆ. ಆಫ್ ಮಾಡಿಸೋದೇ ತಪ್ಪು. ಯಾ ಅಲ್ಲಿ ಮಸೀದಿ ಮುಂದೆ ಮೈಕ್ ಹಾಕಬಾರ್ದು ಅನ್ನೋದೇ ಇಂಟಾಲರೆನ್ಸು ಇಂಟಾಲರೆನ್ಸು. ಈಗ ಹಿಂದೂ ಏರಿಯಾದಲ್ಲಿ ನೀವು ಮೆರವಣಿಗೆ ಬರಬಾರ್ದು ಅನ್ನೋ ಮುಸಲ್ಮಾನರು ಎಲ್ಲಿ ಓಡಾಡ್ತಾರೆ? ಎಲ್ಲಿ ಓಡಾಡ್ತಾರೆ? ನಾವು ಯಾವ ಥರ ಹೇಳಿದ್ದೀವ? ಈದ್ ಮಿಲಾದ್ ಮೆರವಣಿಗೆ ಎಲ್ಲ ಬೀದಿಲೂ ಮಾಡಲಿಲ್ವಾ? ನೀವು ಮುಸಲ್ಮಾನ್ ಬೀದಿಲಿ ಮಾತ್ರ ಮಾಡಬೇಕು ಅಂದಿದ್ರೆ ಅವರೆಲ್ಲಿ ಓಡಾಡೋರು? ಸ ಮಸೀದಿ ಇದೆ ಅನ್ನೋ ಕಾರಣಕ್ಕೆ ಗಣಪತಿ ಮೆರವಣಿಗೆ ಅಲ್ಲಿ ಮೈಕ್ ಆಫ್ ಮಾಡೋದೇ ಮೊದಲನೇ ತಪ್ಪು. ಅದು ಇಂಟಾಲರೆನ್ಸನ್ನೇ ಒಡಲೊಳಗೆ ಇಟ್ಕೊಂಡಿರೋದು. ಸಹಬಾಳ್ ಕೋ ಎಕ್ಸಿಸ್ಟೆನ್ಸಿಗೆ, ಸಹಬಾಳ್ವೆಗೆ ಅಲ್ಲಿ ಜಾಗನೇ ಇಲ್ಲ. ಇದನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನದಲ್ಲಿ ವಿವರವಾಗಿ ಬರೆದಿದ್ದಾರೆ. ನಾನು ಅದನ್ನ ಹತ್ತಾರು ಬಾರಿ ಹೇಳಿದ್ದೇನೆ, ನೀವು ಬೇಕಾದ್ರೆ ಸ್ಟಡಿ ಮಾಡಿ. ಈ ಜಗತ್ತನ್ನು ಎರಡಾಗಿ ನೋಡ್ತಾರೆ, ಒಂದು ಮೊಮಿನ್, ಇನ್ನೊಂದು ಕಾಫಿರ್ರು. ಯಾರು ನಾನ್ ಬಿಲೀವರ್ಸ್ ಇದ್ದಾರೆ, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯ, ಇನ್ಕ್ಲೂಡಿಂಗ್ ಅವ್ರು ಏನು ಟೋಪಿ ಹಾಕಿರು ಕೂಡ ಅವ್ರ ದೃಷ್ಟಿಯಲ್ಲಿ ಅವ್ರು ಕಾಫಿರ್ರೆ. ಡಿ ಕೆ ಶಿವಕುಮಾರ್ ಏನು ಬ್ರದರ್ಸ್ ಅಂದ್ರೂ ಅವ್ರ ದೃಷ್ಟಿಯಲ್ಲಿ ಕಾಫಿರ್ರೆ. ಹಾಗಾಗಿ ಈ ಇಂಟಾ ಈ ಕೋ ಎಕ್ಸಿಸ್ಟೆನ್ಸಿಗೆ ಜಾಗ ಇಲ್ಲದೆ ಇರುವ ಥಾಟ್ಸು ವಾತಾವರಣ ಅದಕ್ಕೆ ಪೂರಕವಾದಾಗ ಹೊರಗಡೆ ಬರುತ್ತೆ. ಈಗ ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಕಾಂಗ್ರೆಸ್ಸು ಅವ್ರು ಏನು ಮಾಡಿದ್ರು ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂಥ ಮಾನಸಿಕತೆಯನ್ನು ತೋರಿಸ್ತಾ ಇರೋದ್ರಿಂದ ಈಗ ಅವರಿಗೆ ಧೈರ್ಯ ಬರುತ್ತೆ. ಬಾಕಿ ಟೈಮಲ್ಲಿ ಧೈರ್ಯ ಕಡಿಮೆ ಇರುತ್ತೆ. ಸ್ವಲ್ಪ ಜಾಸ್ತಿ ಆದಾಗ, ನಂಬರ್ ಜಾಸ್ತಿ ಆದಾಗ ಕಾಶ್ಮೀರದಲ್ಲಿ ಆದ ಪರಿಸ್ಥಿತಿ ಆಗುತ್ತೆ. ಕಾಶ್ಮೀರಿ ಪಂಡಿತರಿಗೆ ಯಾವ ಪರಿಸ್ಥಿತಿ ಆಯಿತೋ, ಯಾವುದು ಗಾಂಧಾರದಲ್ಲಿ ಪಾಕಿಸ್ತಾನದಲ್ಲಿ ಹಿಂದೂಗಳ ಮಾರಣಹೋಮ ನಡೀತೋ, ಬಾಂಗ್ಲಾದೇಶದಲ್ಲಿ ಡೈರೆಕ್ಟಾಗಿ ಬಂದು ಇಸ್ಕಾನ್ ಅಂತ ಮಂದಿರಗಳ ಮೇಲೆ ದಾಳಿ ಮಾಡ್ತಾರೋ, ಆ ದಾಳಿ ಮಾಡೋ ಮಾನಸಿಕತೆ ಇಲ್ಲೂ ಇದೆ. ಇಲ್ಲಿ ಕಲ್ಲು ಹೊಡೆದಿದ್ದಾರೆ, ಸ್ವಲ್ಪ ತಾಕತ್ತು ಬಂದರೆ ಜೀವಂತ ಸುಡ್ತಾರೆ. ತಾಕತ್ತು ಕಡಿಮೆ ಇದ್ದು ಟೆಸ್ಟ್ ಡೋಸ್ ಇದು, ಕಲ್ಲು ಹೊಡೆದಿದ್ದಾರೆ. ಹಾಗಾಗಿ ಎಲ್ಲೇವರೆಗೂ ಇಸ್ಲಾಂ ಬದಲಾಗಲ್ಲ ಅಲ್ಲೇವರೆಗೂ ಜಗತ್ತಿನಲ್ಲಿ ಶಾಂತಿ ನೆಲೆಸೋಕ್ಕೆ ಸಾಧ್ಯ ಇಲ್ಲ. ಇಸ್ಲಾಂ ಮಾನಸಿಕತೆ, ಸರ್ಕಾರದ ಸಪೋರ್ಟು, ಈ ಎರಡರಿಂದ ಹೀಗೆ ಮಂಡ್ಯದಂಥ ಕಡೆಗಳದು ಗಂಡು ಮೆಟ್ಟಿನ ನೆಲ ಮಂಡ್ಯ. ಇದೊಂದು ಟೆಸ್ಟ್ ಡೋಸು. ಇಲ್ಲಿ ಟೆಸ್ಟ್ ಮಾಡಿ ಏನು ಪ್ರತಿಕ್ರಿಯೆ ಬರುತ್ತೆ ಸಮಾಜದ್ದು ಅಂತ ನೋಡಿಕೊಂಡು ಆಮೇಲೆ ಅದನ್ನು ವಿಸ್ತರಿಸೋದಕ್ಕೆ ಮಾಡಿರುವಂಥ ಟೆಸ್ಟ್ ಡೋಸು.
ನೆಮ್ಮದಿ ಕೆಡಿಸಕ್ಕೆ ಬಂದಿದ್ದಾರೆ ಬಿಜೆಪಿ ಅವ್ರ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್ ಮದ್ದೂರಲ್ಲಿ.
ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರದಲ್ಲಿ ಯಾರಿಗೆ ನೆಮ್ಮದಿ ಇದೆ ಹೇಳಿ? ನಿಮ್ಮ ಸರ್ಕಾರದಲ್ಲಿ ಯಾರಿಗೆ ನೆಮ್ಮದಿ ಇದೆ? ಯಾರು ನೆಮ್ಮದಿಯಿಂದ ಇದ್ದಾರೆ ನಿಮ್ಮ ಸರ್ಕಾರದಲ್ಲಿ? ನಿಮ್ಮ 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 ಈಗ ಕಲ್ಲು ಹೊಡೆಸೋದಕ್ಕೆ ಬಿ ಜೆ ಪಿಯವರು ಬಂದಿದ್ದು? ನಾಚಿಕೆ ಆಗಲ್ಲ ಹಿಂಗೆಲ್ಲ ಹೇಳೋದಕ್ಕೆ ಜವಾಬ್ದಾರಿ ಸ್ಥಾನದಲ್ಲಿ ಇತ್ಕೊಂಡು? ನೀವು ಹೇಳಿದ್ರಲ್ಲ ಶಾಂತಿಗಾಗಿ ಇಸ್ಲಾಂ ಅಂಥೇಳಿ, ಇದೇ ಇಸ್ಲಾಂ ಹೆಸರಿನಲ್ಲೇ ಜಗತ್ತಿನ ಉದ್ಯಂತ ಆದ ಉದ್ದಗಲಕ್ಕೂ ಭಯೋತ್ಪಾದನೆ ನಡೀತಾ ಇರೋದು ಇದೇ ಹೆಸರು ಇಸ್ಲಾಂ ಹೆಸರಿನಲ್ಲಿ. ಇದೇ ಎಸ್ ಇಸ್ಲಾಂ ಹೆಸರಿನಲ್ಲೇ ಪಾಕಿಸ್ತಾನದಲ್ಲಿ ಅಲ್ಲಿ ಹಿಂದೂಗಳನ್ನು ಮಾರಣಹೋಮ ಮಾಡಿದ್ದು, ಇದೇ ಇಸ್ಲಾಂ ಹೆಸರಿನಲ್ಲಿ ಬಾಂಗ್ಲಾದೇಶದಲ್ಲಿ ಮಾರಣಹೋಮ, ಇದೇ ಇಸ್ಲಾಂ ಹೆಸರಿನಲ್ಲೇ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಲಿ ಪೆಟ್ರೋಲ್ ಹಾಕಿ ಸುಟ್ಟಿದ್ದು ನಿಮ್ಮ ದಲಿತ ಶಾಸಕನ ಮನೇನ, ಇದೇ ಇಸ್ಲಾಂ ಹೆಸರಿನಲ್ಲಿ. ಇದೇ ಇಸ್ಲಾಂ ಹೆಸರಿನಲ್ಲೇ ಉದಯಗಿರಿ ಠಾಣೆ ಮೇಲೆ ನಿಮ್ಮ ಊರಿನಲ್ಲಿ ಮೈಸೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಠಾಣೆ ಮೇಲೆ ಕಲ್ಲು ಹೊಡೆದವರು ಇದೇ ಶಾಂತಿದೂತರು. ಇದೇ ಶಾಂತಿದೂತರೇ ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬ್ ಹಾಕ್ತವ್ರು ಗಣಪತಿ ಮೆರವಣಿಗೆ ಮೇಲೆ. ನಿಮ್ಮ ಓಲೈಕೆ ರಾಜಕಾರಣಕ್ಕೆ ಕನಿಷ್ಠ ಒಂದು ಮಿತಿ ಇರಲಿ. ಅಜ್ಞಾನದಿಂದ ನೀವು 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 ದಾರಿ ತಪ್ಪಿದ್ದೀರಿ, ಜನರನ್ನೇ ಯಾಕೆ ದಾರಿ ತಪ್ಪಿಸ್ತೀರಿ? ನಿಮ್ಮ ಮತಗಳಿಕೆ ರಾಜಕಾರಣಕ್ಕೆ ದೇಶನೇ ಯಾಕ್ರಿ ಬಲಿ ತಗೊಳ್ತೀರಿ?
ಇವತ್ತು.
ಹೋರಾಟ ಸರ್ ಯಾವ ರೀತಿ ಇವತ್ತು ಬಂದಿದ್ದೀರಿ, ಏನು ಆಗ್ರಹ ಮಾಡಿ ಸರ್ಕಾರ?
ನಾವು ಏನು ಗಣ ಗಣೇಶೋತ್ಸವದ ಮೆರವಣಿಗೆ ಮೇಲೇನು ದೌರ್ಜನ್ಯ ನಡೆದಿದೆ ಅದನ್ನು ಖಂಡಿಸಿ, ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿಸ್ತಿದ್ದವ್ರ ಮೇಲೆ ಲಾಠಿಚಾರ್ಜ್ ಮಾಡಿದ್ದಾರೆ, ಅದನ್ನು ಖಂಡಿಸಿ, ಐನೂರಕ್ಕೂ ಹೆಚ್ಚು ಜನರ ಮೇಲೆ ಮೊಕದ್ದಮೆ ದಾಖಲಿಸಿದ್ದಾರೆ, ಇದನ್ನು ಖಂಡಿಸಿ ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನೋ ವಿಶ್ವಾಸ ತುಂಬ ಸಲುವಾಗಿ ನಾವು ಬಂದಿದ್ದೇವೆ. ನಾವು ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು. ಮಸೀದಿಯಿಂದ ಯಾರ್ಯಾರು ಕಲ್ಲು ಹೊಡೆದ್ರು, ಆ ಕಲ್ಲು ಹೊಡೆದ ಹಿಂದ್ಗಡೆ ಇರುವ ಸಂಘಟನೆಗಳು ಯಾರು? ನಾಲ್ಕು ವರ್ಷದ ಐದು ವರ್ಷದ ಮಕ್ಕಳು ಗಣೇಶೋತ್ಸವದ ಗಣೇಶೋತ್ಸವದ ಮೇಲೆ ಉಗಿತಾರೆ ಅಂತ ಹೇಳಿದ್ರೆ ಅವರಿಗೆ ವಿಷಬೀಜ ತುಂಬಿದವ್ರು ಯಾರು? ನಾಲ್ಕೈದು ವರ್ಷದವರಿಗೆ ಎಲ್ಲಿ ತುಂಬ್ತಾ ಇದ್ದಾರೆ? ಯಾಕೆ ಅವ್ರಿಗೆ ಹೆಂಗೆ ಹೆಂಗೆ ಅನ್ನಿಸ್ತು? ನಮಗೆ ಈದ್ ಮಿಲಾದ್ ಮೆರವಣಿಗೆ ಹೋಗ್ತಿರ್ಬೇಕಾದ್ರೆ ನಮಗೆ ಏನು ಅನ್ನಿಸ್ದೇ ಇರೋದು ಇವ್ರಿಗೆ ಯಾಕೆ ಅನ್ನಿಸ್ತು ಗಣೇಶೋತ್ಸವದ ಮೇಲೆ? ಅಂದರೆ ಇವರ ಮಕ್ಕಳ ಎಳೆ ಮಕ್ಕಳ ಮನಸ್ಸಿನಲ್ಲೇ ವಿಷಬೀಜ ತುಂಬುವಂಥ ಒಂದು ಎಕೋಸಿಸ್ಟಮ್ಮು ಕೆಲಸ ಮಾಡ್ತಾ ಇದೆ ಅನ್ನೋದು ಇದರ ಅರ್ಥ. ಆ ಎಕೋಸಿಸ್ಟಮನ್ನು ಬೆದರಿಸ್ಬೇಕು, ಅದನ್ನು ಡೆಸ್ಟ್ರಾಯ್ ಮಾಡಬೇಕು. ನೋಡಿ, ತಾಲಿಬಾನಿಗಳು ಸೃಷ್ಟಿಯಾಗಿದ್ದು ಮದ್ರಸಾಗಳಲ್ಲಿ, ಆಮೇಲೆ ಅವ್ರು ಬಾಂಬ್ ಹಿಡಿದ್ರು, ಆಮೇಲೆ ಬಂದೂಕು ಹಿಡಿದ್ರು. ಆದರೆ ಮೊದಲು ಸೃಷ್ಟಿಯಾಗಿದ್ದು ಎಲ್ಲಿ ಅಂದರೆ ಮದ್ರಸಾಗಳಲ್ಲಿ. ಮದ್ರಸಾಗಳಲ್ಲಿ ಸೃಷ್ಟಿಯಾದರು, ಆಮೇಲೆ ಬಂದೂಕು ಹಿಡ್ಕೊಂಡ್ರು, ಆಮೇಲೆ ಬಾಂಬ್ ಹಿಡಿದ್ರು, ಆಮೇಲೆ ಇಡೀ ಸರ್ಕಾರಿ ವ್ಯವಸ್ಥೆನೇ ನಾಶ ಮಾಡಿದ್ರು, ಮಹಿಳಾ ಹಕ್ಕನ್ನು ಕಿತ್ಕೊಂಡ್ರು. ಅಲ್ಲಿರುವಂಥ ಎಲ್ಲ ನಾನ್ ಮುಸ್ಲಿಮ್ಸ್ ಮೇಲೆ ಮಾರಣಾಂತಿಕ ಹಲ್ಲೆ, ಹತ್ಯೆ ಆಯಿತು. ಹಾಗಾಗಿ ಆ ಆ ತಾಲಿಬಾನ್ ಮಾನಸಿಕತೆಯನ್ನು ಕರ್ನಾಟಕದಲ್ಲಿ, ಭಾರತದಲ್ಲಿ ಯಾರು ಬೆಳೆಸ್ತಾ ಇದ್ದಾರೆ ಅನ್ನೋದರ ತನಿಖೆ ಆಗಬೇಕಾಗಿರೋದು ಮುಖ್ಯಮಂತ್ರಿಗಳ ಕರ್ತವ್ಯ ಇರೋದು ಇದು. ಓಟಿಗೋಸ್ಕರ ಸುಳ್ಳು ಹೇಳೋದಲ್ಲ. ಈ ಇದನ್ನು ಬೇರೆ ಸಹಿತ ಕಿತ್ತಾಕೋದು ಅವ್ರ ಜವಾಬ್ದಾರಿ ಇರೋದು, ಅವರ ರಾಷ್ಟ್ರೀಯ ಕರ್ತವ್ಯ. ಸಂವಿಧಾನ ಪಾಲಿಸೋರಾದರೆ ಅವ್ರು ರಾಷ್ಟ್ರೀಯ ಕರ್ತವ್ಯ ಮಾಡಬೇಕು ಅವರು, ಅದು ಬಿಟ್ಟು ಸುಳ್ಳು ಹೇಳೋದಲ್ಲ.
ಶಿವಮೊಗ್ಗದಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದಾರೆ ಅದನ್ನು.
ಅಲ್ರಿ, ವಿಧಾನಸೌಧದ ಕಾರಿಡಾರ್ನಲ್ಲಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಗೆಲುವನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಅದ್ರಲ್ಲಿ ಅಲ್ಲೇ ಹಂಗೆ ಕೂಗ್ತಾರೆ ಅಂದರೆ ಇನ್ನು ಭದ್ರಾವತಿಲಿ ಕೂಗಿರೋದು ದೊಡ್ಡದಾ? ಆ ಭದ್ರಾವತಿ ಎಮ್ ಎಲ್ ಎ ಬಸವಣ್ಣನ ತತ್ವಕ್ಕೆ ಅಪಚಾರ ಬಯಸಂಗೆ ಮಾತಾಡ್ತಾನೆ ಅಮ್ಮ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನ ಹುಡ್ತೀನಿ ಅಂತ. ನಿನ್ನ ಯಾವನೇ ತಡೆದಿದ್ದಾರೆ? ಈ ಜನ್ಮಕ್ಕೆ ಹೋಗು. ನಿಮ್ಮಂಥ ಪಾಪಿಗಳು ಮನುಷ್ಯರಾಗೇ ಹುಟ್ಟಲ್ಲ ನೀವು, ಮನುಷ್ಯರಾಗೇ ಹುಟ್ಟಲ್ಲ ನೀವು. ಹುಟ್ಟಿರಂತೂ ಹಿಂದುವಾಗಿ ಹುಟ್ಟೋ ಯೋಗ್ಯತೆ ಇಲ್ವೇ ಇಲ್ಲ. ಯಾಕೆಂದ್ರೆ ಏಳು ಜನ್ಮದ ಪುಣ್ಯ ಮಾಡಿದರೆ ಹಿಂದುವಾಗಿ ಹುಟ್ಟಬೇಕು. ನಿಂದು ಯಾವುದೋ ಹಿಂದಿನ ಜನ್ಮದ ಪುಣ್ಯದಲ್ಲಿ ಹಿಂದುವಾಗಿ ಹುಟ್ಟಿದೀಯಾ, ಮುಂದಿನ ಸರಿಗೆ ನೀನು ದನ ತಿನ್ನನಾಗೆ ಹುಟ್ಟೋದು.